ಏನಿದೆಯಲ್ಲ, ಕನ್ನಡ ವಿರೋಧಿಯಾಗಿದೆ, ಕನ್ನಡ ವಿರೋಧಿ ನೀತಿಗಳನ್ನ ಅನುಸರಿಸ್ತಾ ಇದೆ ಅಂತ, ಕನ್ನಡಿಗರ ದ್ರೋಹ ಮಾಡ್ತಾ ಇದೆ ಅಂತ ಆರೋಪ ಮಾಡಿದ್ದಾರೆ.
ಅವರು ಇವತ್ತು ನಾನು ಹಿಂದೆನೂ ಹೇಳಿದ್ದೇನೆ, ಕುಡಿಲಿಕ್ಕೆ ಬರಲಾರ್ದವ ನೆಲ ಡೊಂಕು ಅಂತ ನಮ್ಮಲ್ಲಿ ಒಂದು ಗಾದಿ ಮಾತು. ಅವರಿಗೆ ಪ್ರಾಪರಾಗಿ ಯಾವುದು ಮ್ಯಾನೇಜ್ ಮಾಡೋಕ್ಕಾಗ್ತಾ ಇಲ್ಲ. ಅದಕ್ಕಾಗಿ ಅವರು ತಮ್ಮ ಗ್ಯಾರಂಟಿಗಳನ್ನು, ಬೋಗಸ್ ಗ್ಯಾರಂಟಿಗಳನ್ನು ಅವರು ಸರಿಯಾಗಿ ಅನುಷ್ಠಾನಗೊಳಿಸ್ಲಿಕ್ಕೆ ಆಗ್ತಾ ಇಲ್ಲ. ಯಾಕಂದರೆ ವಿತೌಟ್ ಎನಿ ಪ್ರಾಪರ್ ಪ್ಲ್ಯಾನಿಂಗ್ ಮಾಡಿದ್ದಾರೆ. ಅವ್ರು ಯಾವುದೇ ರೀತಿ ಒಂದು ಪೂರ್ವಾಪರ ತಯಾರಿಯನ್ನು ಮಾಡಲಾರ್ದೆ, ಯೋಚನೆಯನ್ನು ಮಾಡಲಾರ್ದೆ ಮಾಡಿದ್ದಾರೆ. ಅದಕ್ಕೆ ಇಶ್ಯೂ ಡೈವರ್ಟ್ ಮಾಡೋದಕ್ಕೆ ಅವರು ಈ ಕೃತ್ಯವನ್ನು ಮಾಡ್ತಾ ಇದ್ದಾರೆ. ಮತ್ತು ಅವರು ಏನು ಹಿಂದೂ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಇದ್ದಾರೆ. ಸ್ಪೆಷಲಿ ಇತ್ತೀಚೆಗಂತೂ ಹುಂಡಿಗೆ ಕಣ್ಣು ಹಾಕುವಂಥ ಕನ್ನರಾಮಯ್ಯ ಏನಾಗಿದ್ದಾರೆ ಇವರು, ಸಿದ್ದರಾಮಯ್ಯವರು ಕನ್ನ ಹಾಕುವ ರಾಮಯ್ಯ, ಕನ್ನರಾಮಯ್ಯ ಅಂತಲೂ ಒಬ್ಬರು ಭಾಳ ಕ್ರಾಂತಿಕಾರಿ ಇದ್ದಾರೆ. ಹಿಂಗಾಗಿ ಕನ್ನರಾಮಯ್ಯ ಅಂದರೆ ಕನ್ನ ಹಾಕುವ ರಾಮಯ್ಯ. ಇವರು ಹುಂಡಿಗೆ ಕಣ್ಣು ಹಾಕಿದ್ದಾರೆ. ಅದೆಲ್ಲ ಡೈವರ್ಟ್ ಮಾಡೋದಕ್ಕೆ ಈ ರೀತಿ ಸುಳ್ಳು ಹೇಳ್ತಾರೆ. ಹಲವಾರು ಬಾರಿ ನಾವು ನಮ್ಮ ಎಲ್ಲ ಪಕ್ಷದ ಪ್ರಮುಖರು, ನಮ್ಮ ವಿರೋಧ ಪಕ್ಷದ ನಾಯಕರು, ವಿರೋಧ ಪಕ್ಷದ ಉಪನಾಯಕರಾದಂಥ ಅರವಿಂದ್ ಬೆಲ್ಲದರು ವಿಧಾನಸಭೆಯಲ್ಲಿ ಎಲ್ಲ ಕೊಟ್ಟಿದ್ದೀವಿ ನಾವು ಡೀಟೇಲ್. ಇಷ್ಟು ನಾವು ಕೊಟ್ಟಿದ್ದೀವಿ ನೀವು ಅರವತ್ತೊಂದು ಸಾವಿರ ಕೋಟಿ ಗ್ರ್ಯಾಂಟಿನ್ ಏಡ್ ಬರ್ತಾ ಇದ್ದಿದ್ದು, ಎರಡು ಲಕ್ಷ ಐವತ್ತು ಅರವತ್ತು ಸಾವಿರ ಕೋಟಿ ಕೊಡ್ತಾ ಇದ್ದೀವಿ ನಾವು. ಹಿಂದಿನ ಇದರಲ್ಲಿ ಬರ್ತೈತೆ ಅನ್ನೋದು ಫೈನಾನ್ಸ್ ಕಮಿಷನ್ದಲ್ಲಿ, ಹಿಂದಿನ ಫೈನಾನ್ಸ್ ಕಮಿಷನ್ ಬರ್ತಾ ಇದ್ರೆ, ಹಿಂದಿನ ಫೈನಾನ್ಸ್ ಕಮಿಷನ್ ಕಾನ್ಸ್ಟಿಟ್ಯೂಟ್ ಆಗಿ ಚರ್ಚೆ ಆದಾಗ ಯಾರಿದ್ದರು? ನೀವೇ ಇದ್ರಿ. ಫೈನಾನ್ಸ್ ಕಮಿಷನ್ ಇದೆ, ಅಟಾನಮಸ್ ಬಾಡಿ, ಅವ್ರು ತೀರ್ಮಾನ ಮಾಡಿದ್ದಾರೆ. ಈಗ ನಿಮಗೆ ನಿಮ್ಮ ಯು ಪಿ ಎ ಕಾಲದಲ್ಲಿ ಎಷ್ಟು ದುಡ್ಡು ಬಂದಿತ್ತು, ನಾವೆಷ್ಟು ಕೊಟ್ಟಿದ್ದೀವಿ ಆ ಲೆಕ್ಕ ಹೇಳ್ರಿ ಫಸ್ಟ್. ಭ್ರಷ್ಟಾಚಾರ ಮತ್ತು ಸ್ವಜನ ಪಕ್ಷಪಾತ ನಿಮ್ಮ ಜನ ಹೇಳ್ತಾ ಇದ್ದಾರೆ, ನಾ ಹೇಳ್ತಾ ಇರೋದಲ್ಲ. ಹಾಗಾಗಿ ಇದನ್ನೆಲ್ಲ ಡೈವರ್ಟ್ ಮಾಡೋದಕ್ಕೆ ನಾವು ಹಿಂದೂ ವಿರೋಧಿ ಅಂತ ಇವತ್ತು ನಾವು ಎಲ್ಲರೂ ಅವರಿಗೆ ಫ್ಯಾಕ್ಟನ್ನು, ಅವರ ವಿರುದ್ಧ ಇರುವಂಥ ಸತ್ಯವನ್ನು ಜನರಿಗೆ ತಿಳಿಸುವ ಪ್ರಯತ್ನ ಮಾಡಿದ್ರು. ಎಲ್ಲ ಡೈವರ್ಟ್ ಮಾಡ್ತಾ ಇರೋ ಮಾಡಲಿಕ್ಕೆ ಒಂದು ಟ್ಯಾಕ್ಟಿಕ್ಸ್.